Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಭರತನಾಟ್ಯ ಡ್ರೆಸ್ ಸೆಟ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈಸಿ ಪ್ಯಾಟರ್ನ್ ಇದನ್ನು ಸ್ಟಿಚ್ ಮಾಡಿ ನಾನು ಸ್ಕರ್ಟ್ ಪ್ಯಾಟರ್ನ್ ಬರ್ತೈತಿ, ಪ್ಯಾಂಟಲ್ಲ, ಬ್ಲೌಸ, ಸ್ಕರ್ಟ ಮತ್ತು ಫ್ರಂಟ್ ಪ್ಯಾನ, ಬ್ಯಾಕ್ ಪ್ಯಾನ ಮತ್ತು ಸೆರಗನ್ನು ಸ್ಟಿಚ್ ಮಾಡೀನಿ. ಸ್ಟೆಪ್ ಬೈ ಸ್ಟೆಪ್ ಆಗಿ 3 ವಿಡಿಯೋಸ್ಗಳಲ್ಲಿ, 4 ವಿಡಿಯೋಸ್ಗಳಲ್ಲಿ ಇದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿರಿ, ಈ ರೀತಿಯಾಗಿ ಬರ್ತೈತಿ. ಮೊದಲಿಗೆ ಇವತ್ತಿನ ವಿಡಿಯೋದಲ್ಲಿ ಸ್ಕರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸೊಂಟದ ಅಳತೆ ಎಷ್ಟಿರ್ತೈತಿ ಅದರ 4 ಪಟ್ಟು ಸ್ಯಾರಿಯನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ನಾನು 8 ಲೇಯರ್ಸಲ್ಲಿ ಫೋಲ್ಡ್ ಮಾಡೀನಿ. ಆಲ್ರೆಡಿ ಬಹಳಷ್ಟು ವಿಡಿಯೋಸ್ಗಳಲ್ಲಿ ಯಾವ ರೀತಿಯಾಗಿ ನಾವು ಸ್ಕರ್ಟ್ ಅಥವಾ ಲಂಗವನ್ನು ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟು ನಾನು. ಈಗ ಲಂಗಾದ ಲೆಂಗ್ತನ್ನು ಮಾರ್ಕ್ ಮಾಡ್ಕೊಳಕ್ತೀನಿ ಅಥವಾ ಸ್ಕರ್ಟ್ನ ಲೆಂಗ್ತ್ ಟೋಟಲಿ ಪೂರ್ತಿ ಫ್ಲೋರ್ ಲೆಂಗ್ತ್ ಲಂಗ ಎಷ್ಟು ಇರ್ತೈತಲ್ಲ, ಈಗ 40 ಇಂಚ್ ಲಂಗಾದ ಲೆಂಗ್ತ್ ಐತೆ ಅಂದ್ರೆ ಅದರಲ್ಲಿ ನಾವು 3/4 ಅಥವಾ 3/4 ಅಂಶ ಭಾಗದಷ್ಟು ಮಾತ್ರ ಸ್ಕರ್ಟನ್ನು ಸ್ಟಿಚ್ ಮಾಡಬೇಕು ಈ ಭರತನಾಟ್ಯ ಡ್ರೆಸ್ಸಿಗೆ. ಅದಕ್ಕೋಸ್ಕರ ನಾನು ಟೋಟಲಿ 29 ಇಂಚು ಲೆಂಗ್ತನ್ನು ತೊಗೊಂಡಿನಿ. ಅದರೊಳಗೆ 2 ಇಂಚ್ ಮೇಲ್ಗಡೆ ಬೆಲ್ಟ್ ಬರ್ತೈತಿ, ಅದಕ್ಕೋಸ್ಕರ 20ರೊಳಗೆ 2 ಇಂಚನ್ನು ಮೈನಸ್ ಮಾಡಿದರೆ 27 ಇಂಚ್ ಆಯಿತು. 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ ಟೋಟಲಿ ಸ್ಕರ್ಟ್ ಪಾರ್ಟ್ನ ಲೆಂಗ್ತನ್ನು 28 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಬೆಲ್ಟ್ನ ಕಟ್ ಮಾಡ್ಕೋಬೇಕು. ವಿತೌಟ್ ಲೈನಿಂಗ ಇದನ್ನು ಈ ಸ್ಕರ್ಟನ್ನು ಸ್ಟಿಚ್ ಮಾಡಾಕ್ತೀನಿ. ಅರ್ಜೆಂಟಲ್ಲಿತ್ತು, ಲೈನಿಂಗ್ ಅದು ಹಾಕೋದು ಕುಂತ್ರೆ ಲೇಟ್ ಆಗ್ತದೆ ಅಂಥೇಳಿ ನಾನು ಡೈರೆಕ್ಟಾಗಿ ಸ್ಟಿಚ್ ಮಾಡಾಕ್ತೀನಿ. ಸೊಂಟದ ಅಳತೆ ಎಷ್ಟಿರುತ್ತೋ ಅದರಲ್ಲಿ ನಾವು 4 ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಸೊಂಟದ ಅಳತೆ 25 ಇಂಚ್ ಐತಿ, ಅದರೊಳಗೆ 4 ಇಂಚ್ ಆ್ಯಡ್ ಮಾಡ್ಕೊಂಡ್ರೆ 29 ಇಂಚ್ ಆಯಿತು. ಅದನ್ನು ಡಬಲ್ ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ, 2 ಲೇಯರ್ಸಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಿನಿ. ಟೋಟಲಿ 14.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಬೆಲ್ಟ್ನ ಲೆಂಗ್ತನ್ನು 5 ಇಂಚ್ ತೊಗೊಂಡಿನಿ. ಯಾಕಂದರೆ 2 ಇಂಚ್ ನಾವು ರೆಡಿ ಮಾಡ್ಕೋತೀವಿ, ಅದನ್ನು ಡಬಲ್ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ 4 ಇಂಚ್ ಬೇಕು, 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಟೋಟಲಿ ಬೆಲ್ಟ್ನ ಲೆಂಗ್ತನ್ನು 5 ಇಂಚು ಮತ್ತು ಅಗಲವನ್ನು ಟೋಟಲಿ 29 ಇಂಚ್ ತೊಗೊಂಡಿನಿ. 25 ಇಂಚು ಸೊಂಟದ ಅಳತೆ ಮತ್ತು 4 ಇಂಚ್ ಎಕ್ಸ್ಟ್ರಾ ಫೋಲ್ಡಿಂಗ್ ಆಯಿತು, ಎಕ್ಸ್ಟ್ರಾ ಲೂಸಿಂಗ್ ಆಯಿತು. ಟೋಟಲಿ 29 ಇಂಚು ಅಗಲ ತೊಗೊಂಡಿನಿ. ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಸೆರಗು ಮತ್ತು ಫ್ರಂಟ್ ಪ್ಯಾನ, ಬ್ಯಾಕ್ ಪ್ಯಾನ ಮತ್ತು ಬ್ಲೌಸ್ ಸ್ಟೆಪ್ ಬೈ ಸ್ಟೆಪ್ ಆಗಿ ಒಂದು 4 ವಿಡಿಯೋಸ್ಗಳಲ್ಲಿ ಈ ಪ್ಯಾಟರ್ನ್ ಭರತನಾಟ್ಯ ಡ್ರೆಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ.
ಈಗ stitching ಸ್ಟಾರ್ಟ್ ಮಾಡ್ತೀನಿ. ಬೆಲ್ಟ್ನ ಎರಡು ಸೈಡ್ಗಳಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಬೆಲ್ಟ್ನ ಎರಡು ಸೈಡ್ಸ್ಗಳಲ್ಲೂ ಕೂಡ ಇದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಮತ್ತು ಫ್ಲೋರ್ ಲೆಂಗ್ತ್ ತಗೋಬಾರ್ದು, ಈ ಪ್ಯಾಟರ್ನ್ಗೆ ಸ್ಕರ್ಟ್ ಥರನೇ ಸ್ಟಿಚ್ ಮಾಡಬೇಕು. ಫ್ಲೋರ್ ಲೆಂಗ್ತ್ ಆದ್ರೆ ಅಸಹ್ಯ ಅನಿಸ್ತೈತಿ. ನೀವು ಟೋಟಲ್ ಲೆಂಗ್ತಲ್ಲಿ 3/4 ಭಾಗವನ್ನು ನೀವು ತಗೋರಿ. ಈಗ 40 ಇಂಚು ಸ್ಕರ್ಟನ್ನು ಲೆಹಂಗಾದ ಉದ್ದ ತಗೋತೀವಲ್ಲ, ಅದರೊಳಗೆ 3/4 ಅಂಶ ಭಾಗ ಅಂದರೆ 30 ಆಯಿತು. ಈ ರೀತಿ ನೀವು ಲೆಕ್ಕ ಮಾಡಿಕೊಂಡು ಪೂರ್ತಿ ಲೆಹಂಗಾದ ಉದ್ದ ಎಷ್ಟಿರುತ್ತಲ್ಲ ಅದರೊಳಗೆ 3/4 ಅಂಶ ಭಾಗ ಉದ್ದ ಸ್ಕರ್ಟನ್ನು ಸ್ಟಿಚ್ ಮಾಡ್ಕೋಬೇಕು. ಈಗ ಬೆಲ್ಟ್ನ ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೊಂಡಾದಮೇಲೆ ಸ್ಕರ್ಟ್ ಪಾರ್ಟ್ನ ಒಂದು ಸೈಡನ್ನು ಸ್ಟಿಚ್ ಮಾಡ್ಕೊಳಕ್ತೀನಿ. ಅಂದರೆ ನಾವು ಸ್ಟಾರ್ಟಿಂಗ್ ಯಾವ ಸೈಡ್ ಮಾಡ್ತೀವಲ್ಲ ಆ ಸೈಡನ್ನು ಮಾತ್ರ ಮೊದಲಿಗೆ ನಾನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಕ್ತೀನಿ. ಈ ರೀತಿ ಮಾಡೋದ್ರಿಂದ ಪೂರ್ತಿ ಫಿನಿಶಿಂಗ್ ಆಗಿನೂ ಬರ್ತೈತಿ ಮತ್ತು ನಾವು ಓವರ್ಲಾಕ್ ಹಾಕ್ಸೋ ಜರೂರತ್ ಇರೋಂಗಿಲ್ಲ. ಈಗ ಬೆಲ್ಟನ್ನು ಸೀದಾ ಇಟ್ಕೊಂಡಿನಿ, ಅದ್ರ ಮೇಲೆ ಸ್ಕರ್ಟ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಈ ರೀತಿ ಸ್ಟಾರ್ಟ್ ಮಾಡೋಣ ಪ್ಲೇಟ್ಸ್ ಮಾಡೋದಕ್ಕೆ. ಇನ್ನೊಂದು ಸೈಡ್ ಫೋಲ್ಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ಎಷ್ಟು ಒಂದೊಂದು ಸರ್ತಿ ಕಡಿಮೆ ಬೀಳ್ತೈತಿ, ಒಂದೊಂದು ಸರ್ತಿ ಬಟ್ಟೆ ಜಾಸ್ತಿ ಆಗ್ತೈತಿ, ಸ್ಕರ್ಟ್ ಪಾರ್ಟ ಕಟ್ ಮಾಡ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ನಾನು ಇನ್ನೊಂದು ಸೈಡ ಫೋಲ್ಡ್ ಮಾಡ್ಕೊಂಡಿಲ್ಲ. ನೀವು ಎಷ್ಟು ಅಗಲ ಪ್ಲೇಟ್ಸ್ ತಗೋತೀರಿ ಇದಕ್ಕೆ ಅಷ್ಟು ಚಂದ ಕಾಣಿಸ್ತೈತಿ. ನಾನು 1.5 ಇಂಚು ಅಗಲ ತೊಗೊಂಡಿನಿ. ಆಲ್ಮೋಸ್ಟ್ ಎಲ್ಲ ಪ್ಲೇಟ್ಸ್ಗಳನ್ನು 1 ಇಂಚ್ ತಗೋತಿದ್ದೆ. ಸ್ವಲ್ಪ ಇದು ಡಾನ್ಸ್ಗಾಗಿ ಬೇಕಾಗಿರೋದ್ರಿಂದ ಅಗಲ ಅಗಲ ಪ್ಲೇಟ್ಸ್ ತೊಗೊಂಡಿನಿ. ಸೊಂಟದ ಅಳತೆ ಎಷ್ಟು ಇರ್ತೈತಿ ಅದರ 4 ಪಟ್ಟು ನಾವು ಸ್ಕರ್ಟ್ನ ಅಗಲವನ್ನು ತಗೋಬೇಕು. ಸ್ಕರ್ಟ್ ಪಾರ್ಟ್ಗಾಗಿ ಅಗಲ ಬಟ್ಟೆಯನ್ನು ತಗೋಬೇಕು. ಈಗ ಸೊಂಟದ ಅಳತೆ 25 ಇಂಚ್ ಐತಿ, ಅದರಲ್ಲಿ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೋರಿ, ಅಂದರೆ 27 ಇಂಚ್ ಆಯಿತು. 27ನ್ನು 4ರಿಂದ ಗುಣಾಕಾರ ಮಾಡಿ ಎಷ್ಟು ಬರ್ತೈತೋ ಅಷ್ಟು ನೀವು ತಗೋಬೋದು. ರೌಂಡ್ ಫಿಗರ್ ಮಾಡಿ ತಗೋರಿ. 27ಕ್ಕೆ ನಾನು 4ರಿಂದ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಅರೌಂಡ್ 3 ಮೀಟ್ರ್ನಷ್ಟು ನನಗೆ ಬೇಕಾಗ್ತೈತೆ ಬಟ್ಟೆ. ಅಷ್ಟು ನಾನು 3 ಮೀಟ್ರ್ ಬಟ್ಟೆಯನ್ನು ಸ್ಯಾರಿಯಲ್ಲಿ ಕಟ್ ಮಾಡ್ಕೊಂಡಿನಿ. ಮತ್ತು ಸ್ಯಾರಿ ಪೂರ್ತಿ ಒಂದೇ ಕಲರ್ ಇರೋದ್ರಿಂದ ಕಾಂಟ್ರಾಸ್ಟ್ ಕಲರ್ ಇಲ್ಲಿ ಯೂಸ್ ಆಗಿಲ್ಲ ಸ್ಯಾರಿ ಒಳಗೆ. ಅದಕ್ಕೋಸ್ಕರ ಬ್ಲೌಸನ್ನು ಸಪ್ರೇಟಾಗಿ ಗ್ರೀನ್ ಕಲರ್ ಬಟ್ಟೆಯನ್ನು ತೊಗೊಂಡು ಸ್ಟಿಚ್ ಮಾಡೀನಿ. ನೀವು ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಸ್ಯಾರಿ ಇತ್ತಂದ್ರೆ ಸೆರಗಿನ ಕಲರ್ ಬೇರೆ ಮತ್ತು ಸ್ಯಾರಿ ಕಲರ್ ಬೇರೆ ಇತ್ತಂದ್ರೆ ಸೆರಗಿನಲ್ಲಿ ಅಥವಾ ಅದರಲ್ಲೇ ಬಂದಿರುವಂತಹ ಬ್ಲೌಸ್ ಪೀಸಲ್ಲಿ ನೀವು ಬ್ಲೌಸನ್ನು ಸ್ಟಿಚ್ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಈ ರೀತಿ ಪ್ಲೇಟ್ಸ್ಗಳನ್ನು ಮಾಡ್ಕೋಬೇಕು.
ನಾವು ಕರೆಕ್ಟಾಗಿ 4 ಪಟ್ಟು ತೊಗೊಂಡ್ವಿ ಅಂತಂದ್ರೆ ಕರೆಕ್ಟಾಗಿ ಎಂಡ್ ಆಗ್ತೈತೆ ನೋಡಿರಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಉಳ್ದಿತ್ತು, ಅದನ್ನು ಡಬಲ್ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಂಡಿನಿ ನೋಡಿರಿ. ಈ ರೀತಿಯಾಗಿ ಲಾಸ್ಟಲ್ಲಿ ಮತ್ತು ಇನ್ನೊಂದು ಸೈಡಲ್ಲೂ ಕೂಡ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಾಕ್ತೀನಿ. ಇದರಿಂದ ಫಿನಿಶಿಂಗು ಆಗ್ತೈತಿ ಮತ್ತು ಸೀರೆ ಎಳೆಗಳು ಎಳಂಗಿಲ್ಲ, ಓವರ್ಲಾಕ್ಸ್ ಹಾಕ್ಸೋ ಜರೂರತ್ ಇರೋಂಗಿಲ್ಲ ನೋಡಿರಿ. ಈ ರೀತಿಯಾಗಿ ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಈಗ ಬೆಲ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಪ್ಲೇಟ್ಸ್ ಎಷ್ಟು ಚಂದ ಬಂದಾವೆ ನೋಡಿರಿ, ಒಂದೇ ಸಮನಾಗಿ ಸ್ಟಿಚ್ ಮಾಡ್ಕೊರಿ. ಇದಕ್ಕೇನು ಅಳತಿನೇ ಮಾಡಿಕೊಂಡು ಪ್ಲೇಟ್ಸ್ಗಳನ್ನು ಮಾಡ್ಕೋಬೇಕಂತಿಲ್ಲ, ಒಂದು ಅಂದಾಜಿನ ಮೇಲೆ ನೀವು ಕೈ ಲೆಕ್ಕ ತೊಗೊಂಡು ತೊಗೊಂಡು ರೂಢಿ ಬಿದ್ದಂಗೆ ಒಂದೇ ಸಮನೆ ಪ್ಲೇಟ್ಸ್ಗಳು ಬರ್ತಾವೆ. ನೆಕ್ಸ್ಟ್ ಈಗ ಬೆಲ್ಟ್ನ ಮೇಲ್ಗಡೆಯ ಪಾರ್ಟನ್ನು ನಾನು ಒಂದು ಅರ್ಧ ಇಂಚ್ನಷ್ಟು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಕತ್ತೀನಿ. ಪೂರ್ತಿ ಒಮ್ಮೆ ಫೋಲ್ಡ್ ಮಾಡ್ಕೊಂಡ್ವಿ ಅಂದ್ರೆ ಫಿನಿಶಿಂಗ್ ಕರೆಕ್ಟಾಗಿ ಬರೋಂಗಿಲ್ಲ, ಹೆಚ್ಚು ಕಡಿಮೆ ಆಗ್ತೈತಿ ಬೆಲ್ಟ್ನ ಉದ್ದ. ಅದಕ್ಕೋಸ್ಕರ ಮೊದಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಈಗ ಸ್ಟಿಚ್ ಮಾಡ್ಕೊಂಡಿರುವಂತಹ ಭಾಗವನ್ನು ಒಳಗಡೆಗೆ ಹೈಡ್ ಮಾಡಬೇಕು. ಸ್ಕರ್ಟ್ ಪಾರ್ಟ ಮತ್ತು ಬೆಲ್ಟನ್ನು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಆ ಭಾಗ ಕಾಣದೇ ಇರೋ ಹಾಗೆ ಬೆಲ್ಟ್ನ ಒಳಗಡೆಗೆ ಹೈಡ್ ಮಾಡಿ ಅಥವಾ ಮುಚ್ಚೋ ಥರ ನಾವು ತಗೊಂಡು ಬೆಲ್ಟನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ನೋಡಿರಿ. ಈ ರೀತಿಯಾಗಿ ನಾನು ಬೆಲ್ಟನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಾಕ್ತೀನಿ ನೋಡಿರಿ. ಒಳಗೆ ಹೈಡ್ ಆಗೈತಿ. ಉಲ್ಟಾ ಸೈಡಲ್ಲಿ ನಾವು ಇದು ಫೋಲ್ಡ್ ಮಾಡ್ಕೊಳಾಕ್ತೀವಿ ಬೆಲ್ಟನ್ನು. ಸೀದಾ ಸೈಡ ಬೆಲ್ಟನ್ನು ಇಟ್ಟು ಸ್ಕರ್ಟ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ನಾವು ಪ್ಲೇಟ್ಸ್ಗಳನ್ನು ಮಾಡ್ಕೊಂಡಿದ್ವಿ. ಈಗ ಉಲ್ಟಾ ಸೈಡ ಬೆಲ್ಟನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಾಕ್ತೀವಿ ನೋಡಿರಿ. ಈ ರೀತಿಯಾಗಿ ಪ್ಲೇಟ್ಸ್ಗಳು ಬಂದವು. ಮತ್ತು ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ಸೆರಗು, ಫ್ರಂಟ್ ಪ್ಯಾನ, ಬ್ಯಾಕ್ ಪ್ಯಾನ ಮತ್ತು ಬ್ಲೌಸ್ನ ಕಟ್ಟಿಂಗ, ಸ್ಟಿಚಿಂಗ ಎಲ್ಲ ವಿಡಿಯೋಸ್ಗಳನ್ನು ಭಾಗ 1, ಭಾಗ 2 ಈ ರೀತಿ ಟೋಟಲಿ ಭಾಗ 4 ಮಾಡಿ ಭರತನಾಟ್ಯ ಡ್ರೆಸ್ ಭಾಗ 1, ಭಾಗ 4 ತನೂ ಸ್ಟಿಚ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರಿಸ್ಬಿಟ್ರೆ ವಿಡಿಯೋ ಭಾಳ ಲೆಂಗ್ದಿ ಆಗ್ತೈತಿ, ಅದಕ್ಕೋಸ್ಕರ ನೋಡಿರಿ. ಸ್ಕರ್ಟ್ನ ಕೆಳಗಡೆ ಈ ರೀತಿಯಾಗಿ ಪ್ಲೇಟ್ಸ್ಗಳು ಪೂರ್ತಿಯಾಗಿ ರೆಡಿಯಾಗ್ಯಾವು. ಈಗ ಜಸ್ಟ್ ನಾವು ಎರಡು ಸೈಡ್ಸ್ಗಳನ್ನು ಸೇರಿಸಿ ಸ್ಟಿಚ್ ಹಾಕ್ಕೋಬೇಕು. ಮೇಲ್ಗಡೆ ಒಂದು 2 ಇಂಚ್ನಷ್ಟು ಬಿಡ್ರಿ, ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊರಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ಇದಕ್ಕೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಬೇಕಾಗಿತ್ತು. ಪೂರ್ತಿ ಅರ್ಜೆಂಟಲ್ಲಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಾನು ಲೈನಿಂಗ್ ಹಾಕ್ಲಾರ್ದೇ ಸ್ಟಿಚ್ ಮಾಡೀನಿ. ನನ್ನ ಮಗಳಿಗೇ ಬೇಕಾಗಿತ್ತು, ಅದಕ್ಕೋಸ್ಕರ ಒಳಗೆ ಲೆಗಿನ್ಸ್ ಹಾಕಿ ಹಾಕ್ಸಿದ್ರಾಯ್ತು ಅಂಥೇಳಿ ಹಾಗೆ ಸ್ಟಿಚ್ ಮಾಡೀನಿ.
ಆದಷ್ಟು ನಾವು ಭರತನಾಟ್ಯ ಡ್ರೆಸ್ ಇರೋದ್ರಿಂದ ಪ್ರೋಗ್ರಾಮ್ಸ್ಗಳಿಗೆ ಹಾಕೋತಿರ್ತಾರೆ, ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು ಒಳ್ಳೆಯದು. ಸೇಮ್ ಲೆಂಗ್ತಲ್ಲಿ ನೀವು ಲೈನಿಂಗನ್ನು ತಗೋರಿ. ಸ್ಕರ್ಟ್ ಪಾರ್ಟನ್ನು ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟೇ ಲೈನಿಂಗನ್ನು ತಗೋರಿ. ಮತ್ತು ಬೆಲ್ಟ್ ಬಾರ್ಡ್ರ್ ದಪ್ಪಿತ್ತಂದ್ರೆ ನೀವು ಲೈನಿಂಗ್ ಹಾಕೊಳ್ಳಾರ್ದೇ ಸ್ಟಿಚ್ ಮಾಡ್ಕೊರಿ ಬೆಲ್ಟನ್ನು. ನೋಡಿರಿ, ಈಗ ಸ್ಕರ್ಟ್ ಈಗ ಪೂರ್ತಿಯಾಗಿ ರೆಡಿ ಆಗೈತಿ. ಇದಕ್ಕೆ ಕಾಂಟ್ರಾಸ್ಟ್ ಕಲರಾಗಿ ಈ ರೀತಿ ಬ್ಲೌಸನ್ನು ಕೂಡ ಸ್ಟಿಚ್ ಮಾಡೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನನ್ನ ಮುಂಬರುವ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.